ಯಾವ್ದು ನಮ್ಮ ಗಾಡಿಲೇ? ನಮ್ಮ ಗಾಡಿಲೇ ಬರಲ್ಲ ಗಾಡಿ. ಏನು ಬರಲ್ಲ?
ಅಲ್ಲಿ ಇರಕು.
ಹಾಂ.
ಅಲ್ಲಿ ಇರಕು ಬರಲ್ಲ ಗಾಡಿ.
ಅಲ್ಲಿರೋಕೆ ಬರಲ್ಲ. ಓಡ್ ಓಡು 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 ಓಡು, RUNNING RUNNING RUNNING. ಹಾಂ, ಅಲ್ಲ. ಹಾಂ, ಗುಂಡ.
ಅಲ್ಲ.
ಏನಲ್ಲ?
ಓಡ್ತೀನಿ.
ಯಾರಿಗೆ?
ಇನ್ನಿನ್ನಿನ್ನಿ.
ಯಾಕೆ ಯಾಕೆ ಹೊಡಿತಿ?
ಹೋಗಲು ಹೋಗಲಂತಿ.
ಹಾಂ.
ಹೋಗಲಂತಿ.
ಕರ್ಕೊಂಡು ಹೋಗಲ್ಲ ಅಂತೀನ?
ಹ್ಞೂ ಹ್ಞೂ
ಅದು ಕೊಡ್ತೀಯ? ಹೆಂಗೆ ಹೊಡಿತಿ?
ಹ್ಞೂ
ಹೊಡಿ ನೋಡಮ್. ಹಾಂ, ಆಯ್ತಲ್ಲ, ಹೊಡ್ದ ಹೊಡ್ದಲ್ಲ ಇವಾಗ ನೀನು ಕರ್ಕೊಂಡು ಹೋಗಲ್ಲ ನೋಡಿ ಇವಾಗ.
ಹ್ಞೂ ಬೈ.
ನಾ ಹೊಡೆಯೋಗಿ ಬಿಡ್ತೀನಿ ಇಲ್ಲೇ ಬಿಟ್ಟು ಪಟ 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 ಅಂತ. ಹೆಂಗೆ ನೀನು ಬಿಟ್ಬಿಟ್ಟು ಏನು ಗುಂಡ? ಓಯ್, ನೀನು ಬಿಟ್ಬಿಟ್ಟು ಹೋಗ್ಬಿಡ್ತೀನಿ, ಹೊಡೆಯೋಗ್ಬಿಡ್ತೀನಿ ಫಾಸ್ಟಾಗಿ ಫಾಸ್ಟಾಗಿ.
ಅಲ್ಲ.
ನೋಡ, ಈ ಅಪೌಂಟ ನೋಡೆ, ಹಂಗೆ ಹೊಡೆಯೋಗ್ಬಿಡ್ತೀನಿ. ಆಯ್ತು, ನೀ ಇಲ್ಲೇ ಇರೋಕೆ ನೋಡ್ಗ. ಇಲ್ಲಿ ಹೊಂಟ್ರ ನೀವು ನೀವು ಹೊಂಟನಲ್ಲ ಒಂಥರ ಹೊಡೆಯೋಗ್ಬಿಡ್ತೀನಿ. ಏನು ಮಾಡ್ತೇವೆ ಹೋಗಿ?
ಅಲ್ಲ.
ಹಾಂ, ಇಲ್ಲಿ ಯಾರು ಹೆಂಗೆ ನಿಮ್ಮ ನಾಯಿಗೆ ಯಾರು ನಿಮ್ಮ ಶಾಂತವ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇರ್ತಾರ. ನೀ ಇಲ್ಲೇ ಇದ್ಬಿಡು ಹೆಂಗೆ?
ಅಲ್ಲ.
ಹ್ಞೂ, ಇಲ್ಲೇ ಬಿಟ್ಟೋಯ್ತು ನೋಡಿ ನಿನಗೆ.
ಅಲ್ಲ.
ಹ್ಞೂ, ಅಲ್ಲ ಅಂದ್ರೆ ಯಾಕೆ ಬಂದು ನನ್ನ ಜೊತೆಗೆ? ಹಾಂ, ಅಲ್ಲೇ.
ಇಲ್ಲಿ ಗಾಡಿ ಇಲ್ಲ.
ಎಲ್ಲ?
ನಾನು ಎಲ್ಲ.
ಎಲ್ಲಿ?
ಎಲ್ಲ ರಗ ಅಲ್ಲ.
ಹಾಂ, ಎದ್ರಾಗ ಗಾಡಿ ಇದ್ರೆ ಇರಲಿ, ನಾನು ಹಿಂಗೆ ಹೊಡೆಯೋಗಿ ಬಿಡ್ತೀನಿ ಅಷ್ಟೇ. ನೀನು ಇಲ್ಲೇ ಇರ್ಬೇಕು. ಇಲ್ಲೇ ಕೆರೆ ಕೆರೆಗೆ ನೀರು, ಕೆರೆಗೆ ಬಾತ್ ಕೊಳೆವಲ್ಲ, ಬಾತ್ ಕೊಳೆ ಜೊತೆ ನೀರು ಕುಡ್ಕೊಂಡು ಇಲ್ಲೇ ಇದ್ದು ಬಿಡು.
ಈ ಅಲ್ಲ.
ಹಂಗೆ. ಹಾಂ, ಏನು ಹ್ಞೂ ಹ್ಞೂ ಅಂದ್ರೆ ನಂಗೆ ಗೊತ್ತಿಲ್ಲ.
ಅಲ್ಲ. ನಂಗೆ ಆಟೋ ಬರ್ತೀನಿ ಮನೆಗೆ.
ನೀನಾ? ನೀ ಬರ್ತೀಯ?
ನಂಗೆ ಆಟೋ.
ಗಾಡಿ ತೊಗೊಂಬರ್ತೀಯ?
ಹ್ಞೂ
ಆಯ್ತು ಬಾ, ನಾ ಹೋಗ್ಬಿಡ್ತೀನಿ. ಹೆಂಗೆ?
ಹ್ಞೂ
ಹ್ಞೂ, ಆಯ್ತು ಬಿಡು, ಕೈ ಬಿಡು. ಬರ್ಲಾ ಹೊಡಿಯೋಗ್ಲಾ?
ಅಲ್ಲ.
ಹಾಂ, ಗಾಡಿ ತೊಗೊಂಬರ್ತೇನೆ ನೀನು?
ಅಲ್ಲ. ಹ್ಞೂ ಹ್ಞೂ ಅಲ್ಲ.
ಹಾಂ, ಹೆಂಗೆ ಗಾಡಿ ತೊಗೊಂಬರ್ತಿದ್ದಿ? ಓಡ್ಸಕ್ಕೆ ಬರ್ತದೆ ನಿಂಗೆ ಗಾಡಿ?
ಹ್ಞೂ ಹ್ಞೂ
ಹಾಂ ಹಾಂ, ಗಾಡಿ ಓಡ್ಸಕ್ಕೆ ಬರ್ತದೆ ನಿಂಗೆ? ಈ ಕಡೆ ತಿರ್ಗಿ, ಇಲ್ಲಿ ಮೂಗು ಏನಾಯ್ತದ? ಮೂಗು ತೊಳೆಯಲ್ಲ, ಬೂಡಲ್ಲ, ಲೋಪರ್. ಥು, ಬಟ್ಟಿ ಬಟ್ಟಿ ನೋಡಿ, ಬಟ್ಟಿ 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 ಬಟ್ಟಿ. ಹ್ಞೂ, ಬಟ್ಟಿ ಬಟ್ಟಿ ನೋಡಿ ಹೆಂಗೆ ಗಲೀಜು ಮಾಡ್ಕೊಂಡಿದ್ದಿ ಲೋಪರ್.
ಅತ್ತ.
ಬಿಟ್ಟು ಹೋಗ್ತೀನಿ ನಿನಗಿಲ್ಲ ನೋಡು.
ಅಲ್ಲ.
ಹ್ಞೂ, ಅಲ್ಲ ಇಲ್ಲ, ಬೆಲ್ಲ ಇಲ್ಲ.
ಅಲ್ಲ. ಅಲ್ಲ.
ಬಿಟ್ಟು ಬುದು ಪುದು ಪುದುಪ್ ಅಂತ ಹೊಡೆಯೋಗಿ ಬಿಡ್ತೀನಿ.
ಅಲ್ಲ.
ಆಯ್ತು, ನೀ ಇಲ್ಲೇ ಕುತ್ಕೊಂಡಿರು.
ಅಲ್ಲ.
ಹ್ಞೂ, ಅಲ್ಲ ಅಂದ್ರೆ ಬಿಟ್ಟು ಹೋಯ್ತು ನಿನ್ಗೆ ಅಷ್ಟೇ ಇಲ್ಲೇ. ಹ್ಞೂ ಬಿಟ್ಟು ಹೋಗ್ತೀನಿ. ಹ್ಞೂ ಹ್ಞೂ ಬಿಡು, ನಾವು ಹೋಗ್ತೀನಿ. ಹ್ಞೂ ಹೋಗ್ತೀನಿ. ಹೋಗ್ಲಾ? ನಿಂಗೆ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಹೆಂಗೆ? ಹ್ಞೂ ಅಲ್ಲಿ ಹ್ಞೂ ಮತ್ತು ನೀನು ಕರೆಕ್ಟಾಗಿ ಮಾತಾಡಲ್ಲ ನೀನು. ಎಲ್ಲರಿಗೆ ಬೈತಿದ್ದಿ, ಎಲ್ಲರಿಗೆ ಅವಾಜ್ ಆಗ್ತಿದ್ದಿ ಮನೆಯಲ್ಲಿ. ಹಾಂ ಅಲ್ಲ, ನಿನಗೆ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಹೆಂಗೆ? ಹ್ಞೂ ಅಲ್ಲ ಅಂದ್ರೆ ಅಲ್ಲ ಇಲ್ಲ ಬೆಲ್ಲ. ಏ ಬಿಡಲೇ, ಅದು ಅರಿಬೇಡ ಈಗ ಬಿಡು, ಇಲ್ಲ ಬಿಟ್ಟೋಯ್ತು ನೋಡು, ಬಿಡೋದು ಅದು ಬಿಡು. ಹ್ಞೂ ಹೇಳಿ ನೀನು ಬಿಟ್ಟು ಹೋಗ್ಬೇಕಾ ಬೇಡ್ದ? ಹೇಳ್ದಂಗೆ ಕೇಳ್ತೀಯಲ್ಲ ನೀ? ಅಲ್ಲ, ಹಾಂ ಹಾಂ ಹೇಳ್ದಂಗೆ ಕೇಳ್ತೀಯಲ್ಲ ನೀ? ಹೇಳ್ದಂಗೆ ಕೇಳಲ್ಲ ನಿನಗೆ, ಅದಕ್ಕೆ ಇಲ್ಲಿ ಬಿಟ್ಟು ಹೋಗ್ತೀನಿ. ಹ್ಞೂ ನೋಡಿ ನಿನಗೆ. ಹ್ಞೂ ಬಟ್ ಇಲ್ಲಿ ತಗೊಂಡು ಹಿಂಗೆ ಬುದು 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 ಅಂತ ಹೊಡೆಯೋಗ್ಬಿಡ್ತೀನಿ ರಪ್ಪ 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 ಅಂತ ಅಲ್ಲಿ ಫಾಸ್ಟಾಗಿ. ಆಯ್ತು, ನೀ ಇಲ್ಲೇ ಕೂತ್ಕೊ, ಅಲ್ಲೇ ಬಾತ್ಕೋಳಿ ಜೊತೆ ನೀರು ಕುಡ್ಕೊಂಡು ಇಲ್ಲೇ ಇದ್ರ ಮೇಲೆ ಇಲ್ಲೇ ಮಕ್ಕ. ಹೆಂಗೆ ಇಲ್ಲೇ ಮಕ್ಕ. ಆಯ್ತು ಅಷ್ಟೇ. ಹೆಂಗೆ ಯಾರು ಕರ್ಕೊಂಡೋಗಿ ಬಿಡ್ತಾರೆ ನಿನಗೆ, ಹೋಗ್ಬಿಡು ಹಂಗೆ. ಅಲ್ಲ ಇಲ್ಲ ಬೆಲ್ಲ ಇಲ್ಲ. ಹಾಂ ಹ್ಞೂ ನೋಡಿ ನಿಂಗೆ ಇವಾಗ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೊಡೆ ಹೋಗ್ಬಿಡ್ತೀನಿ ಪತ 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 ಅಂತ. ಹ್ಞೂ ಹ್ಞೂ ಅಲ್ಲಿ ಹ್ಞೂ ಇಲ್ಲೇ ಇರೋ, ಅಲ್ಲಿ ಬಾತ್ಕೋಳಿಗಳು ನೋಡೋದ್ರೊಳಗೆ ನೀರಾಗ ಬಾತ್ಕೋಳಿ ಜೊತೆ ಹಿಡ್ಕೊಂಡು ನೀರು ಕುಡ್ಕೊಂಡು ಇಲ್ಲೇ ಸ ನೋಡಿ ಎಲ್ಲಾರು ಎಲ್ಲ ಇವ್ರು ಎಲ್ಲಾರು ಹಂಗೆ ಇಲ್ಲೇ ಇವ್ರ ಜೊತೆಗೆ ಇದ್ಬಿಡು ಹಂಗೆ. ಹ್ಞೂ ಅಲ್ಲಿ ಯಾಕಲ್ಲಿ? ಹ್ಞೂ ಯಾಕಲ್ಲಿ ಅಲ್ಲ? ಹ್ಞೂ ಗುಂಡು ಯಾಕಲ್ಲಿ? ಹ್ಞೂ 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 ಅಲ್ಲ. ಹ್ಞೂ ನೋಡಾಗ್ಲೇ ಮೂರು ಎಣಿಸ್ತೀನಿ, ಮೂರು ಎಣಿಸಿ ಹೊಡೆಯೋಗಿ ಬಿಡ್ತೀನಿ. ಒಂದು, ಹ್ಞೂ ಎರಡು ನೋಡ್ಲಾ? ನೋಡ ಹೊಂಟ ನೋಡಗಲ್ಲಿಗ ಅಯ್ಯಪ್ಪ ಹೊಂಟನಲ್ಲ ಅವನ ಥರ ಹೊಡೆಯೋಗಿ ಬಿಡ್ತೀನಿ. ನಿನ್ಗೆ ಹೊಡೆಯಕ್ಕೆ ಬರಕ್ಕೆ ಆಗ್ತದಂಗೆ? ಹಾಂ ಅಲ್ಲ ನೋಡಪ್ಪ ನೋಡಿ ಹೆಂಗೆ ಹೊಂಟದ ಸೂಪರ್ ಮ್ಯಾನ್, ಸೂಪರ್ ಮ್ಯಾನ್ ಅಂತ ನೋಡೋನು ಗುಂಡ, ಸೂಪರ್ ಮ್ಯಾನ್ ಸೂಪರ್ ಮ್ಯಾನ್. ಹ್ಞೂ ಅಲ್ಲ ಗುಂಡ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಹೆಂಗೆ ನಿನಗೆ? ಅಲ್ಲ ಇಲ್ಲ ಬೆಲ್ಲ ಇಲ್ಲ. ಹ್ಞೂ ಹ್ಞೂ ಗುಂಡ ರೆಡಿ ಒನ್ ಟೂ. ಅಳ ಕುಂತ ಅನ್ಕೊಂಡು ಅಳ ಕುಂತಿ ಅಲ್ಲ, ಕಣ್ಣಾಗ ನೀರೇ ಬಂದವ. ಹಾಂ, ನಿಂಗೆ ಬಿಟ್ಟ ಹೋಗಬಾರ್ದ, ಬಿಡಲೆ ಬಿಡಲೆ ಗುಂಡ, ಬಿಟ್ಟ ಹೋಗಬಾರ್ದು ನೀ. ಹಾಂ, ನೀ ಹೇಳ್ದಂಗೆ ಕೇಳಲ್ಲ ಮತ್ತೆ ಮಾತು ಮನೆಗೆ. ಹಾಂ, ಎಲ್ಲರಿಗೆ ಅವಾಜ್ ಆಗ್ತಿದಿ, ಎಲ್ಲರಿಗೆ ಬೈತಿದಿ. ಹಾಂ, ಅಲ್ಲ, ಇಲ್ಲೇ ಬಿಟ್ಬಿಟ್ಟು ಓಡೋಗ್ಬಿಡ್ತೀನಿ ಹೆಂಗ? ಗುಂಡ ಬಿಟ್ಬಿಟ್ಟು ಹೋಗ್ತೀನಿ ನೋಡಿ ಇವಾಗ. ಒನ್ ಟೂ, ಒಳ್ಳೆ ಒಳ್ಳೆ ಬಿಡು ಬಿಡು, ಇಡು ಬಿಡು ಇಡು ಬಿಡು ಬಿಡ. ಹ್ಞೂ ಹ್ಞೂ ಅಂದ್ರೆ ಹ್ಞೂ ಹ್ಞೂ ಅಂತ ಹ್ಞೂ ಹ್ಞೂ ಅಂದಿಲ್ಲ. ಬಿಡು ಬಿಡಲ. ಹ್ಞೂ ಗುಂಡ ರೈ. ಹ್ಞೂ ಅಲ್ಲ, ಬಿಟ್ಟೋದ್ ಬೇಡ ಹಿಂಗೆ. ಎದ್ದು ನಿಂತ್ಕ, ಎದ್ದು ನಿಂತ್ಕ, ಮ್ಯಾಕೆ ನಿಂತ್ಕ, ಎದ್ದು ನಿಂತ್ಕ ಹೇಳ್ತೀನಿ. ಎದ್ದು ನಿಂತ್ಕಾರ, ಎದ್ದು ನಿಂತ್ಕ, ಹಾಂ ಎದ್ದು ನಿಂತ್ಕರ. ಆಯ್ತು ಬಿಡು, ಬಿಟ್ಟೋಗಲ್ಲ ಬಿಡು, ಬಿಟ್ಟೋಗಲ್ಲ ಬಿಡು, ಸುಮ್ಮನೆ ಅಂದೆ ಬಿಡು ಬಿಡು. ಎದ್ದು ನಿಂತ್ಕ, ಎದ್ದು ನಿಂತ್ಕ, ಎದ್ದು ನಿಂತ್ಕ. ಹ್ಞೂ ಹೋಗ್ಲಾ? ಹಾಂ ಹೋಗ್ಲಾ? ಹಾಂ ಹಾಂ ಹೋಗ್ಲಾ? ಇಲ್ಲ ಇಲ್ಲ ಗುಂಡ, ಐ ಗುಂಡ ಹೇಳಿ. ಬಿಟ್ಟಾಗದ್ ಬೇಡ ನಿಂಗೆ. ಅಲ್ಲ, ಒಳ ಕುಂತಿದ್ದಿ ಗುಂಡ. ಅಲ್ಲ, ಸಾರಿ, ಬಿಟ್ಟೋಗಲ್ಲ ಬಿಟ್ಟೋಗಲ್ಲ ಹಂಗ ಬಿಟ್ಟೋಗಲ್ಲ, ಅಳಬೇಡ, ಆರಾಮ ಹಂಗ. ಸುಮ್ಮನೆ ಅಂದೆ, ಕಾಮಿಡಿ ಕಾಮಿಡಿ ಮಾಡಿದ್ದೆ. ಹಾಂ, ಏನ ನೋಡವ್ರು ಏನು ಮಾಡಕ್ ಕುಂತಾರ ನೋಡವ್ರು. ಅಲ್ಲೇ ಗುಂಡ ಏನು ಮಾಡ್ತಾರಲ್ಲ ಅವರು? ಹಾಂ ಹೇಳು. ಹೇಯ್, ಏನು ಮಾಡಕ್ ಕುಂತಾರ ಅವರು? ಅಲ್ಲ ಹೇಯ್, ನಡಿ ಮುಂದೆ ನಡಿ, ಓಡ್ ಓಡ್
और हमको जो है ना कुछ दिया भी नहीं, अटेंडर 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 उसे बैठा दिया। मैं बैठा हूँ और मैं सोच रहा हूँ पता नहीं मर
ಓಡ್ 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 ಬಡ ಜಲ್ದಿ ಜಲ್ದಿ ಓಡಂಬ, ಓಡ್ ಓಡು, ಬಿಡು ಕೈ ಬಿಡು, ಓಡ್.
वाला ना खाना मेरा रखने वाला।
ಅಲ್ಲ ಹ್ಞೂ ಅವ್ವಾ ಗುಂಡ ಹೊಯ್. ಆ ಅಲ್ಲ ಗುಂಡ ಓಡು.
ಗುಂಡ ಒಯ್ ಆ ಅಲ್ಲ ಗುಂಡ ಓಡು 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 running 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 running. ಹಾಂ ಓಡು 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 ಅಲ್ಲ ಓಡು ಅಲ್ಲ.
ಇಲ್ಲ.
ಹಾಂ ಕತ್ಲಾಗಿಲ್ಲ,
ಇಲ್ಲ.
ಕತ್ಲಾಯಿತು ಕತ್ಲಾಯಿತು. ಅಲ್ಲ ಬಾತುಕೋಳಿ ಇಲ್ಲಿ ನೋಡ್ಕ, ಬಾತುಕೋಳಿಗ ಇಲ್ಲಿ.
ಎಲ್ಲಿ ಪಾಸ್ಪೋರ್ಟ್?
ಹ್ಞೂ ಎಲ್ಲಿ ಅದ?
ಎಲ್ಲಿ ಅಂದಾದ ಬಾ
ಒಂದ ಒಂದ ಎರಡ ನೋಡಿ, ಎಷ್ಟು ನೋಡು, ಮೂರ್ಲೇ ನೋಡಿ, ಎರಡು ಹೋದು ಒಡೆ, ಎರಡು ಒಡೆ ಹೋದು.
ಅಂದ.
ಅಲ್ಲಿ ಒಂದದ ಇಲ್ಲ. ಹ್ಞೂ ಹಾಂ ಹ್ಞೂ ಅಲ್ಲೊಂದು ಅದ ನೋಡಿ.
ಅಲ್ಲೊಂದು ಹುಡುಗ, ಅಲ್ಲೊಂದು ಅಲ್ಲೊಂದು ಹುಡುಗ.
ಕೈ ಬಿಡ್ತಾ ಇಲ್ಲ ನನ್ನ ಕೈನ ಫುಲ್ ಹಿಡ್ಕೊಂಡು ಅವನು ಎಲ್ಲಿ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಭಯ ಅವನಿಗೆ. ಅಲ್ಲೇ ಗುಂಡ. ಹಾಂ ಹೊಡ ಹೊಡ್ RUNNING ಹೊಡ, ಅಲ್ಲಿ ಅಲ್ಲಿ ಓಡಿ ಹೋಗ್ಬೇಕಲ್ಲ, ನಾ ಬರ್ತೀನಿ ಹೊಡು. ಹ್ಞೂ ಹೊಡ್. ಯಾವ್ದು ನಮ್ಮ ಗಾಡೀಲೇ, ನಮ್ಮ ಗಾಡೀಲೇ ಎಬ್
ಅಲ್ಲ ಬಾ
ಎಬ್. ಹಾಂ ಏನು ಗುಂಡ?
ಅಲ್ಲಿ ಅಲ್ಲಿ ಇದಕ್ಕೆ ಬರಲ್ಲ ಗಾಡಿ.
ಬರಲ್ಲ ಗಾಡಿ? ಏನು ಬರಲ್ಲ?
ಅಲ್ಲಿ ಇರಕ್ಕೆ.
ಹಾಂ.
ಅಲ್ಲಿ ಅಲ್ಲಿ ಇರಕ್ಕೆ ಬರಲ್ಲ ಗಾಡಿ.
ಅಲ್ಲಿರೋಕೆ ಬರಲ್ಲ.
ಹ್ಮ್.
ಹ್ಞೂ.
ಹ್ಮ್.
ತ.
ಬೇಗ.
ಹ್ಞೂ.
ಕೊಡು ಬೇಗ. ಇದೆ.
ಇಕ್ಕಿದ್ಯಾ?
ಹ್ಮ್.
ಚಲೋ ಮಾಡು. ಅಪ್ಪ, ಚಲೋ ಆಯ್ತಾ?
ಚಾಲೋಡಿ. ಹ್ಮ್.
ಹೋಮ.
ಹ್ಮ್.
ಹಾಂ, ಎಲ್ಲಿಗೋಮ್?
ಮಾ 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 ಮಾನಿ.
ಮ್ಯಾ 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 ಮನೆಗೆ. ಲೋ ಅಪ್ಪಾರ್. ಕೈ ತೊಳ್ಕೊಂಬರ್ತೀಯ? ಕೈ ಕೈ ತೊಳೆಯಲ್ಲ ಅಲ್ಲ, ಕೈ ತೊಳಿಬೇಕಲ್ಲ. ಇಲ್ಲಿ ಒಂಬ, ಅಲ್ಲಿ ಅಲ್ಲಿ ಚೇರ. ಎಬ್ ಮೇಲೆ ಕೂತು. ಹಾಂ, ನೀರು ನೀರು ಬೇಕಾ? ಯಾರ ಕೈ ಮುಗ್. ಹ್ಞೂ, ಆಫ್ ಮಾಡು ಬಾ.